ಎಲ್ಲ ಜೋಶಲ್ಲಿದ್ರು ಒಂದು ಆಸಾಮಿ ನಿದ್ದೆ ಹೊಡಿತಾವನೆ.
ಏ, ನಾನು ನಿದ್ದೆ ಹೊಡಿತಾ ಇಲ್ಲ,
ಅದು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಸ್ಪೆಕ್ಸ್ ಹಾಕ್.
ಅದಕ್ಕೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ನಿದ್ದೆ ಹೊಡಿತಾವನ.
ಎಲ್ಲ ನೋಡ್ತಾ ಇದೀನಿ ನಾನು. ಹಲೋ ಫ್ರೆಂಡ್ಸ್, ದರ್ಶನ ಎಲ್ಲ ಮುಗೀತೀಗ.
ಸರಿ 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 ಬೇಡ.
ಇವಾಗ ಆಟೋ ಬುಕ್ ಮಾಡ್ಕೊಂಡಿದೀವಿ.
ಅದು ಲೈಕ್ ಏನಂದ್ರೆ 5 ದೇವಸ್ಥಾನ ಎಲ್ಲ ಅವರೇ ತೋರಿಸ್ತಾರೆ.
ಯಾವುದು? ಹಾ, ಈ ದೇವಸ್ಥಾನ ಎಲ್ಲ ಅವರೇ ತೋರಿಸ್ತಾರಂತೆ. ಹೋಗ್ತಾ ಇದೀವಿ ಆಟೋಲಿ. ಬನ್ನಿ.
ಅಣ್ಣ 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 ಫುಲ್ AC ಬೇಕಂತ ನೋಡಿ.
ಫುಲ್ ಏರ್ ಕಂಡೀಷನಿಂಗ್ ಇರಬೇಕು ಅಂತ ಎಲ್ಲ ಪಂಚೆಲ್ಲ ರೆಡಿ ಆಗಿದ್ದೀವಿ. ಎಲ್ಲ ಇವರೇ ಮಾತಾಡಿರೋದು
ಹಾ, ಅವರೇ ಅವರೇ
ಅಲ್ವೇನ್ರಿ? ನೀವೇ ಮಾತಾಡಿರೋದಾ? ಎಷ್ಟಕ್ಕೆ ಮಾತಾಡಿದ್ದೀರಾ?
ನವೀನ್ ಅಲ್ಲಿಕ
ಆಟೋನಾ?
ಹಾ, 125 ರೂಪಾಯಿ.
125 ರೂಪಾಯಿ.
ಡೀಲ್ ಇದೆಯಾ? ಒಳ್ಳೆ ಡೀಲಾ?
ಡೀಲ್ ಒಳ್ಳೆ ಡೀಲೆ. 150 ಹೇಳ್ದ, 125 ಕಟ್ ಮಾಡಿ.
ಇರೋ ಲೆಕ್ಕದಲ್ಲಿ 200 150 ರೂಪಾಯಿ ಹೇಳೋದು. ಪಾಪ ಹಂಗ ಹಿಂಗ ಒಪ್ಕೊ ಬಂದಾನೆ. ಏನಕ್ಕಾರ 9 ಜನ ಇದೀವಿ ಅಂತ.
ಓಕೆ, ಹಂಗೆ ನೋಡಿ JCB ಕೆಲಸ ನಡೀತಾ ಇದೆ.
9 ಜನ ಕರೆಕ್ಟ್. ಎಲ್ಲರೂ ಡಿ ಬಾಸ್ ಮರಿಬಾರ್ದು.
ಇದಕ್ಕೆ ನಾನೇನು ಹೇಳೋದು?
ಯಾರ ನೀನಾ? ಏ ಇಲ್ಲಪ್ಪ, ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿ ತೋರಿಸಿಲ್ಲ.
ಹೇಳ್ರಿ, ಬನ್ರಿ, ಏನಾದ್ರು ಹೇಳ್ರಿ.
ಇಲ್ಲ ಒಬ್ಬ ಕುರುಡ ಬರ್ತಾರೆ ನೋಡ್ರಿ.
ಎಲ್ಲೋದ್ರು ಒಂದ್ ಗ್ಯಾಂಗ್ ಅಲ್ಲಿ ಇಂಥ ಶೋಕಿ ನನ್ನ ಮಗ ಇದ್ದೇ ಇರ್ತಾನೆ.
ಹೌದಾ, ನಾನು ಶೋಕಿದೆ ಏನಿವಾಗ
ಮೆಟ್ಟಲು ನೋಡಿದ್ರು ತಪ್ಪಾಗ್ತದೆ.
ಇವರು ಎಲ್ಲರೂ ಸೈಡ್ ಬಿಟ್ರು, ಸೆಲ್ಫಿ ತಗೊಂತಾರೆ ಎಲ್ಲರೂ ಇವಾಗ ಹೀರೋ ಜೊತೆ.
ಎಂತ ಬಿಸಿಲು.
ಹಾ, ಏ ಉಂಡಿರಿ
ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವೋ ಆ ಪ್ಲೇಸ್ ಬಗ್ಗೆ ಡೀಟೇಲ್ಸ್ ಹೇಳ್ಕೊಂಡು ವ್ಲಾಗ್ ಮಾಡೋಣ.
ನೋಡಿ, ನಾವು ಮಾಡಿರೋ ಪ್ಲೇಸ್ ಹಿಂಗಿದೆ.
ಭರತ್ ಗೌಡ ಬೈಲಿ
ಇದೇ ನಾವು ಮಾಡಿರೋ ಆಟೋ. ನೋಡಿ ಏನೇನೆಲ್ಲ ಇಟ್ಟಿದ್ದಾರೆ. ಏ ಏನ್ರಿ ನೀವೇ ಓಡಿಸ್ತೀರಾ?
ಆ ಕಡೆ ಜರ್ಕಲ್ರಿ.
Main leader, gang leader
ಅವಾಗ ಫೋಟೋ ಹಾಕ್ಬಿಟ್ಟ, ಜೀಪ್ ಫೋಟೋ ತೆಗ್ದ್ಬಿಟ್ರು.
ಗೌಡ ಬಾಸ್.
ಸಿಂಗಲ್ ಆಗಿಲ್ಲಿ ಸಿಂಹ ವೇಟೇ
ಇದೇ
ಮೋಲೆಕ್ ಸಿಂಹ.
ಮೋಲಕ್ ಸಿಂಹ ಎಲ್ಲಿ ಹೇಳ್ತಾ ಇರೋದೀಗ?
ಸರ್, ಇಲ್ಲ ಅಲ್ಲಿ
ನೋ ನಾಷ್ಟ ನಾಷ್ಟ ಫಸ್ಟು.
ನಾ ನಾಷ್ಟಾಗ ಹಾಕೋಣ, ನಾಷ್ಟಾಗೆ.
ಹೌದು ಸರ್, ಇಲ್ಲಿ ಅಭಯ ನೋಡ್ಕೊಂಡು ಅಲ್ಲಿ ಗಿಲ್ಸುಗೂರ್ ಕ್ಯಾಂಪ್ ಕರ್ನಾಟಕ ಬಾರ್ಡರ್ ಅಂತಾರ, ಅಲ್ಲಿ ಮಾಡಿಸ್ತೀನಿ ನಾನು.
ಹಾ ಹಣ ಬೆಳಗ್ಗೆಯಿಂದ ಏನು ತಿಂದಿಲ್ಲ ಅಣ್ಣ.
ಹಾ ಸರಿ ಸರಿ ಬನ್ನಿ.
ಎಲ್ಲ ಆಟೋದಾಗೆ ಬಿದ್ದೋತೀವಿ ಆಮೇಲೆ.
ಕರ್ನಾಟಕ ಬಾರ್ಡರ್ ಅಲ್ಲಿ ಮಾಡಿಸ್ತಾರಂತೆ ಸುಮ್ಮನೆ.
ಕರ್ನಾಟಕ ಬಾರ್ಡರ್ ಅಲ್ಲಿ. ಹಾ ನಡೀರ ಆಯ್ತು.
ನೆಟ್ಟಿಗೆ ಬೆಂಗಳೂರು ನೋಡಿ ಮಿಸ್ ಆದ್ರೆ ಉದುರ್ತೈತೆ ಅಷ್ಟೇ.
ಸೊ ಮೋಸ್ಟ್ ವಿಸಿಟಿಂಗ್ ಪ್ಲೇಸಲ್ಲಿ ಇದು ಒಂದು. ಸೊ ಅದಕ್ಕೆ ಡ್ರೈವರು ಫಸ್ಟ್ ಈ ದೇವಸ್ಥಾನಕ್ಕೆ ಹೋಗಿ ಆಮೇಲೆಲ್ಲ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೆ ಕರ್ಕೊಬಂದಿದ್ದಾರೆ.
ಎಲ್ಲ ಜೋಶಲ್ಲಿದ್ರು ಒಂದು ಆಸಾಮಿ ನಿದ್ದೆ ಹೊಡಿತಾವನೆ.
ಏ ನಾನು ನಿದ್ದೆ ಹೊಡಿತಾ ಇಲ್ಲ,
ಅದು ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಸ್ಪೆಕ್ಸ್ ಹಾಕೊಂಡು.
ಅದಕ್ಕೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ನಿದ್ದೆ ಹೊಡಿತಾವನ.
ಎಲ್ಲ ನೋಡ್ತಾ ಇದೀನಿ ನಾನು.
ನೀನೇನ್ ನೋಡ್ತಾ ಇದೀಯ, ಮಲ್ಕೊಂಡಿದ್ಯಾ?
ಇಲ್ಲಿ ಎರಡಿರೋದು, ಇಲ್ಲಿ ಎರಡು.
ಇದೊಂದು
ಇದು ಬಿಟ್ಟು ಎರಡು ಐತಂತೆ.
ಇದು ಪಂಚಮುಖಿ ಒಂದು, ಮತ್ತೆ ಇನ್ನೊಂದು ಲಕ್ಷ್ಮೀ ಟೆಂಪಲ್.
ದೇವ್ರೇ, ನೆಕ್ಸ್ಟ್ ವರ್ಷ ಮಂಜೂನ್ ಫೋನ್ ನಾವು ಫೋಟೋ ಹಿಡ್ಸ್ಕೊಂಡಂಗ್ ಮಾಡಪ್ಪ.
ನಮ್ದೇ ಐಫೋನ್ ಇದ್ದಂಗ್ ಮಾಡಪ್ಪ.
ಯಾವ್ದೋ ಒಂದು ಬಡವ್ರ ಫೋನ ನಾವೇ ಇಡ್ಸ್ಕೊಂಡಂಗ್ ಬುದ್ಧಿ ಕೊಡಪ್ಪ.
ಕೇಳಬೇಕು ಅಲ್ಲ, ಕೇಳಬೇಕು.
ಯಾಕ್ರಿ ಹಂಗ್ ತಿರುಗ್ತೀರಾ?
ಈ ಲೆವೆಲ್ಗೆಲ್ಲ ಕೇಳಬಾರ್ದು, ಐಫೋನ್ ಗಿಫೋನ್ ಎಲ್ಲ. For the first time visiting ಎಲ್ಲ ದೇವಸ್ಥಾನಕ್ಕೂ ಈ ಕಡೆ ವಿಡಿಯೋ ಮಾಡ್ಬೋದಾ ಇಲ್ವಾ ಗೊತ್ತಿಲ್ಲ ಗುರು. ಲೈಕ್ ಫುಲ್ ಎಲ್ಲ ಅನುಮಾನ ಇದೆ ನಮ್ಮ ಬಾಸ್ದು.
ನೋಡು,
ಹಾಂ, ಅದೇ ನೋಡ್ತಾ ಇದ್ದೆ.
ಸಿನಿಮ್ಯಾಟಿಕ್ ಶಾಟ್ ಬರ್ತದೆ.
ಸಖತ್ತಾಗಿದೆ ಗುರು ಡ್ರಾಯಿಂಗ್ ಮಾತ್ರ. ಇದು ಅವ್ರದ್ದೇನಾ ಅದು?
ಪಾದರಕ್ಷಕ ಚಪ್ಪಲಿ.
ಇದು ಲೈಕ್ ಅವರೇ ಯೂಸ್ ಮಾಡಿರೋದಾ ಅಥವಾ ಹೆಂಗೆ?
ಇಲ್ಲಿ ಇದು ಹೊಸದು ಮಾಡಿಟ್ಟಿದ್ದಾರೆ.
ಹಾಂ
ಇದು ಹೊಸದು ಈ ವರ್ಷ ಮಾಡಿಟ್ಟಿದ್ದಾರೆ.
ಹಾಂ,
ಇದು ಸೌದೋದ್ಮೇಲೆ ಅಲ್ಲಿ ಇರ್ತೀವಿ, ರೆಡಿ ಮಾಡಿಸಿರ್ತಾರೆ.
ಸೌದೋಗುತ್ತಾ ಅದು?
ಅವ್ರು ಆಂಜನೇಯ ಸ್ವಾಮಿ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ತಾರೆ.
ಇಟ್ಟಿತ್ತವನ್.
ಮಂತ್ರಾಲಯಕ್ಕೆ ಹೋಗ್ಬೇಕು, ವಿಮಾನ ಗುಂಡ ಐತಲ್ಲ ಅಲ್ಲಿ ನೋಡ್ತಾರೆ ಆಂಜನೇಯ ಸ್ವಾಮಿ
ಓ ಹೋ ಹೋ.
ಹಾಕೋ ಸುತ್ತಾಗ ಹೋಗ್ತಾರೆ.
ಇಲ್ಲಿ ನೀವೇನು ವಿಶೇಷ ಸ್ವಾಮಿ?
ಅವ್ರು ಆಂಜನೇಯ ಸ್ವಾಮಿ ಭಕ್ತಿ ಜಾಸ್ತಿ ಐತಿ ಇಲ್ಲಿ.
ಓ ಹೋ ಹೋ ಹೋ.
ಏನೋ ಬೇಡ್ಕೊಂಡಿರೋ ಕೆಲಸ ಆಗುತ್ತೆ.
ತಮ್ಮ ಹೆಸರು ಎಲ್ಲ ತೋರ್ಸು. ಆಂಜನೇಯ ಅವರುಗೋಸ್ಕರ ಮಾಡಿರೋ ಪಾದರಕ್ಷೆಗಳಂತೆ ವರ್ಷಕ್ಕೊಂದ್ಸರಿ ಚೇಂಜ್ ಮಾಡ್ತಾರೆ.
ಸೌದೋದ್ಮೇಲೆ ರೆಡಿ ಮಾಡಿ ಇಡೋದು. ಇದು ಯೂಸ್ ಮಾಡ್ತಾ ಇದ್ರಾ ಅಂತ ಇಷ್ಟು ದೊಡ್ಡದು.
ಎಷ್ಟಾಗ್ಲ ಹೆಬ್ಬೆಟ್ಟು ನೋಡೋದು.
ಹಾಂ,
ಇದು ಮಾಡೋ ಸಿನಿಮ್ಯಾಟಿಕ್.
ಇದು ಮಾಡಿದೆ ಮಾತ್ರ. ಏನಿದೆ?
ಆಯ್ತು ಬಿಡು.
ಹೆಂಗ್ ನಿಂತದ್ ನೋಡೋದು.
ಇದೇನೆ ಎಲ್ಲ ಗೂಬೆ ಕಣ್ಣು ನಿಂತಿರೋದು ರೀಲ್ಸ್ ಎಲ್ಲ ಬರುತ್ತಲ್ಲ, ಇದೇ ನಾನು ಕೇಳ್ತಾ ಇದೇನೆ, ಇದೇ ಬೇವರ್ಸಿ.
ಹಾಸಿಗೆ ದಿಂಬುನ, ಎ ಬೆಡ್ ಪಿಲ್ಲೋ ಹಾಸಿಗೆ ದಿಂಬುನ. ಇದೇನೋ ಹೆಂಗ್ ನಿಂತದಿದ
ಹಾಸಿಗೆ ಮತ್ತು ದಿಂಬು.
ಆಂಜನೇಯ ಇನ್ನೊಂದ್ಸರಿ ಹೊಡೀರಿ. ಹಾ ಅದು ನಡೀರಿ.
ಹಂಗಲ್ಲ,
ಏನೋ ಹಿಂಗದಿದು
ನೋಡ್ಕೊಂಡತ್ತ.
ನಿನಗಲ್ಲ ಅದು ಗೊತ್ತಾಗಲ್ಲ, ಈಸಿ.
ಬೋರ್ಡ್ಕೊಂಡು ಪಳಪಳ ಅಂತ ಇರ್ತೈತೆ.
ಇಲ್ಲಿ ಬಂದು ಗುರುಗಳೇ, ತಾಯಿ ಮಹಾಲಕ್ಷ್ಮಿ ದೇವಸ್ಥಾನ ಉದ್ಭವ ಆಗಿದಲ್ಲ, ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ? ಇಲ್ಲೇ ಲಕ್ಷ್ಮೀ ದೇವಸ್ಥಾನ ಕನ್ನಡ ಉದ್ಭವ ಆಗಿದಲ್ಲ. ಮಂತ್ರಾಲಯಕ್ಕೆ ಹೋಗ್ಬಂದ್ರ ರಾಘವೇಂದ್ರ ಸ್ವಾಮಿಗಳು ದರ್ಶನ ಮಾಡ್ಕೊಂಡು ಅಲ್ಲಿ ಮಾಂಚನ ನೋಡ್ ಬಂದ್ರ, ಇಲ್ಲೇ ಲಕ್ಷ್ಮೀ ದೇವಸ್ಥಾನ ಉದ್ಭವ ಆಗಿದ್ದಾಳೆ. ರಾಘವೇಂದ್ರ ಸ್ವಾಮಿಗಳು ಇನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ರಾಘವೇಂದ್ರ ಸ್ವಾಮಿ ಮೊದಲು ಇಲ್ಲಿಗೆ ಬಂದಿದ್ದರು ಸುಮಾರು 400 ವರ್ಷ ಕೆಳಗಡೆ 16ನೇ ಶತಮಾನದಲ್ಲಿ. ರಾಘವೇಂದ್ರ ಸ್ವಾಮಿಗಳು ಅಮ್ಮನ ಹತ್ರ ಅನುಗ್ರಹ ಪಡ್ಕೊಂಡು ಅಲ್ಲಿ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ಗರ್ಭಗುಡಿಯಲ್ಲೇ ಕುತ್ಕೊಂಡು 12 ವರ್ಷದಲ್ಲಿ ರಾಘವೇಂದ್ರ ಸ್ವಾಮಿಗಳು ತಪಸ್ ಮಾಡಿದಾರ. 16ನೇ ಶತಮಾನದಲ್ಲಿ ತಪಸ್ಸು ಮೆಚ್ಕೊಂಡು ಆಂಜನೇಯ ಸ್ವಾಮಿ 5 ಮುಖದಲ್ಲಿ ಪ್ರತ್ಯಕ್ಷ ಆಗಿ ಅಲ್ಲಿ ನೋಡ್ಕೊಂಡ್ ಬಂದ್ರೆ ಮೇಲೆ ಉದ್ಭವ ಪಾದಗಳು ಆಂಜನೇಯ ಸ್ವಾಮಿ ಪಾದಗಳಿದ್ದಾವಲ್ಲ, ಆಂಜನೇಯ ಸ್ವಾಮಿ ಅಲ್ಲೇ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ದಾರಿ ತರಿಸ್ಕೊಡಿದ್ರು. ಸ್ವಯಂ ಆಂಜನೇಯ ಸ್ವಾಮಿ ಪಾದಗಳವು. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಹಯಗ್ರೀವ, ವರಹ 5 ಮುಖದಲ್ಲಿ ಆಂಜನೇಯ ಸ್ವಾಮಿ ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖದ ಕ್ಷೇತ್ರ ಸ್ಥಾನಕ್ಕೆ. ಪಂಚಮುಖ ಅಂದ್ರೆ ರಾಘವೇಂದ್ರ ಸ್ವಾಮಿಗಳದ್ದು ತಪಭೂಮಿದು. ತಿರುಪತಿ ವೆಂಕಟಸ್ವಾಮಿ, ಲಕ್ಷ್ಮೀದೇವಿ, ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ಆಶೀರ್ವಾದ ಪಡ್ಕೊಂಡು ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳು ಜೀವ ಪರಿಚಯವಾಗಿದ್ದಾರ. ನೋಡಿ ತಾಯಿನ ಮುಖ ನೋಡಿ ಎಲ್ಲರೂ. ಅಲ್ಲಿ ಶಂಕು ಚಕ್ರ ನೋಡಿ ಗಂಧ ಹಚ್ಚಿದ ಕಾಣಿಸುತ್ತಾ? ಶಂಕು ಚಕ್ರ ಸಮೇತ ಉದ್ಭವ ಆಗಿದ್ದಾರೆ ಮಹಾಲಕ್ಷ್ಮೀ ದೇವಿ. ಅರ್ಶನ ಕುಂಕುಮ ಹಚ್ಚಿದಾರೆ ನೋಡಿ. ಸರ್ವಮಂಗಳ ಮಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಆರ್ತ ತಗೊಳ್ಳಿ, ಮನೆಗೆ ಲಕ್ಷ್ಮಿ ಕೊಡ್ತೇವೆ. ಮನೆಯಲ್ಲೇ ಸಮಸ್ಯೆ, ಮನೆಯಲ್ಲೇ ಕಿರಿಕಿರಿ ಇದ್ದವರಿಗೆ ಭಯ ಭೀತ ದೃಷ್ಟಿ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಮಹಾಲಕ್ಷ್ಮಿ ತಾಯಿ ಹತ್ರ ಸಂಕಲ್ಪ ಮಾಡ್ಕೊಂಡಿದ್ದು ಮನೆಗೆ ಶಾಂತಿ ಕೊಡ್ತಾರೆ ಅಮ್ಮ. 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟು ತಗೊಳ್ಳಿ. ಲಕ್ಷ್ಮಿ ಫೋಟೋನ ಮನೆ ತಲಬಾಲ ಕಟ್ಕೋಬಹುದು, ಆಫೀಸ್ ನಲ್ಲಿ ಇಟ್ಕೋಬಹುದು, ಅಂಗಡಿ ವ್ಯಾಪಾರದಲ್ಲಿ ಇಟ್ಕೋಬಹುದು, ಬಿಸಿನೆಸ್ ನಲ್ಲಿ ಇಟ್ಕೋಬಹುದು. ಮನೆಯಲ್ಲಿ ಕಿರಿಕಿರಿ ತೊಂದರೆ ಭಯ ಭೀತ ದೃಷ್ಟಿ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಒಳ್ಳೇದು ಮಾಡ್ತಾರೆ ಅಮ್ಮ ಲಕ್ಷ್ಮೀ ದೇವಿ. ಬರ ಆದವ್ರು ಈ ಕಡೆ ಮುಂದೆ ಬನ್ನಿ. ಅಲ್ಲಿದೆ ಬನ್ನಿ.
ಧ್ಯಾನ ಎಲ್ಲ ಇಲ್ಲೇ ಇದ್ದಿದ್ದವರೆಲ್ಲ ಹೇಳ್ತಾ ಇದ್ದಿದ್ದು.
ಮನೆ ಮನೆ ಅಲ್ಲಿ.
ತುಂಗಾ ತೀರ.
ಇಲ್ಲಿ ಕ್ರೊಕೊಡೈಲ್ ಬೇರೆ ಆಯ್ತಾ?
ಏಯ್, ಏನೋ ಮಾತಾಡ್ತಾ ಇದೀಯಾ? ಏನೋ ನೀನು?
ಮಚ್ಚ, ಬೋಟಿಂಗ್ ಐತೆ ನೋಡಿಲ್ಲ. ಇದೇ ನೀರು ಅಲ್ಲಿ ಬರ್ತಾ ಇರತ್ತಾರೆ ಮಂತ್ರಾಲಯಕ್ಕೆ, ಬಟ್ ಇಲ್ಲಿ ಇಷ್ಟೊಂದಿದೆ ಅಲ್ಲಿ.
ಅದೇ ಅದೇ ನಂಗೂ ಸಾಕಾಗ್ತಾರ.
ಇಲ್ಲೇ ಇರೋದು ಡ್ಯಾಮು. ಅಪ್ಪ, ಪ್ರಕೃತಿಯ ಸ್ಥಿತಿನ ನಮಗೆ ಹಿಂದಿಗೆ ಆಗಿ ಬರಲ್ಲ ಮೊದಲು.
ಅಯ್ಯೋ, ಇಲ್ಲೋಡ್ ಸಗಣಿ ಯಾಕೆ ಹಿಂಗ್ ಸಾರ್ಸವ್ರೆ?
ಹಳ್ಳಿ ಕಡೆ ಇದೇ ಇರೋದು, ನಮ್ಮ ಬೆಂಗಳೂರುಗಳೆಲ್ಲ ಇಲ್ಲ ಇವೆಲ್ಲ. ಶ್ರೀಪಾದ ರಾಯರು ಪ್ರತಿಷ್ಠಾಪನ ಉಗ್ರ ನರಸಿಂಹಸ್ವಾಮಿನ ಅಲ್ಲಿ ಕೆಳಗಡೆ ಐತೆ ನೋಡು.
ಹತ್ರ ಹೋಗ್, ಹತ್ರ ಹೋಗ್, ಹಂಗಾರೆ ತೋರಿಸಿ. ಏನಂತ ನಾನು ತೋರಿಸ್ತೀನಿ. ಫೋಟೋ ಇಲ್ವಾ? ಓಕೆ.
ಏ ಮೊಸಳೆ ಅದು ಅಲ್ಲಲ್ಲೇ ಕಟ್ಟಿಗೆ. ಲೇ ಮೊಸಳೆ ಅದು ಅಲ್ಲಲ್ಲೇ ನಿಮ್ಮ ಅವ್ನ ಕಟ್ಟಿಗೆ.
ಓ ಸಾರ್ ಸಾರ್,
ಇವಾಗ ಹೇಳಲೇ ಇಲ್ಲಲೇ ಮೊಸಳಿಲೇನು
ಕಟ್ಟಿಗೆಲಿ.
ಅಲ್ಲಲೇ ಮೊಸಳೆ.
ಇನ್ಸ್ಟಾಗ್ರಾಮ್ ರೀಲ್ ಹಾಕಂಗ್ ಸ್ಟೋರಿಗೆ ಹಾಕಾರ.
ಫೈನಲಿ ಫಿಫ್ತ್ ಪ್ಲೇಸ್ ಬಂದಿದ್ದೀವಿ, ರಾಯರ ಮಠ, ಅಂದರೆ ಲೈಕ್ ಅಪ್ಪಣ್ಣಾಚಾರ್ಯ ಅವರು ಇದ್ದಿದ್ದ ಜಾಗ. ಸೊ ನೋಡೋಣ ಬನ್ನಿ ಏನಿದೆ ಒಳಗಡೆ ಅಂತ. ಸೊ ಯಾವತ್ತು?
ಅರ್ಜೆಂಟ್ ಅರ್ಜೆಂಟ್ಗೆ ಹೋಗೋಣ ಹೋಗೋಣ ಅಂತ ಇರ್ತಾನೆ.
ಹಾಂ,
ನೆಮ್ಮದಿಯಾಗಿ ನೋಡ್ಕೊಂಡು ಹೋಗ್ಬೇಕು.
ಏನಿದು ಹಾಕಿರೋದು? ಕಾಯಿನ್. ಅದೇ ಏನಕ್ಕಪ್ಪ ಅಂತ
ಗೊತ್ತಿಲ್ಲ. ಇಲ್ಲಿ ನೋಡಲ್ಲಿ ರಾಯರು ಇಲ್ಲಿ ಕೂತ್.
ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ.
ಸೈನ್ಯ
Original photo of Raghavendra Swami.
ಬಿಚ್ಚಲಿ ಜಪ್ಪಾದ ಕಟ್ಟಿ ಎಪ್ಪಣ್ಣ ಏನು
ಹೊರಗಡೆಯಿಂದ ಹೌದು.
ಯಾರು ಹೇಳಿದ್ದು?
ಅಲ್ಲಿ ಮನೆಯಲ್ಲಿದ್ದರು. ಬನ್ರಮ್ಮ, ಮುಂದೆ ಬನ್ನಿ. ಇದು ಅಪ್ಪಣ್ಣಾಚಾರ್ಯ ಮನೆ. ರಾಘವೇಂದ್ರ ಸ್ವಾಮಿಗಳು 13 ವರ್ಷಗಳ ಕಾಲ ಈ ಮನೆಯಲ್ಲಿದ್ದರು. ಅಪ್ಪಣ್ಣಾಚಾರ್ಯ ಯಾರಂದರೆ ರಾಘವೇಂದ್ರ ಸ್ವಾಮಿಗಳು ಅಂತರಂಗದ ಶಿಷ್ಯಂದರು. ಆ ಜಪದ ಕಟ್ಟೆಯಲ್ಲಿ ಹೋಗಿ ಬಂದಿರಾ? ಅಲ್ಲಿ ಏಕಶಿಲಾ ಬೃಂದಾವನ ಹೋಗಿದ್ದೀರಾ?
ಹೌದು. ಹಾಂ.
ಹೋಗಿದ್ವಿ.
ಅಲ್ಲಿ ಜಪ ಮುಗಿಸ್ಕೊಂಡು ರಾಘವೇಂದ್ರ ಸ್ವಾಮಿ ತಪಸ್ಸು ಮುಗಿಸ್ಕೊಂಡು ಹೊರಗಡೆ ಗ್ರಿಲ್ ಹಾಕಿದ್ದಾರೆ, ಅಲ್ಲಿ ಬಂದು ವಿಶ್ರಾಂತಿ ತಗೊಳ್ತಿದ್ರು. ಇದು 400 ವರ್ಷದ ಮನೆ ಇತಿಹಾಸ ಇದು. ಈ ಮನೆಯಲ್ಲಿ ಏನಪ್ಪ ಅಂತಂದ್ರೆ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಿಂತ 2 ವರ್ಷ ದೊಡ್ಡವರು. ಆದರೆ ದೊಡ್ಡವರು ಆದರೂ ಸಹಿತ ರಾಘವೇಂದ್ರ ಸ್ವಾಮಿಗಳು ನಮ್ಮ ಪರಮ ಗುರುಗಳು ಅಂತೇಳಿ ಸೇವೆ ಮಾಡ್ತಾರೆ. ಅಪ್ಪಣ್ಣಾಚಾರ್ಯ ಅಂದರೆ ರಾಘವೇಂದ್ರ ಸ್ವಾಮಿಗಳು ಪಂಚಪ್ರಾಣ, ಅಷ್ಟು ಇದು ಅನ್ಯೋನ್ಯ. ಈ ಮನೆಯಲ್ಲಿ ಏನಪ್ಪ ಅಂದರೆ ಕೃಷ್ಣ ಸರ್ಪ ಅಂತ ಜೀವಂತ ಸರ್ಪ ಇತ್ತು. ಹುತ್ತದ ಒಂದು ಹುತ್ತ ಇತ್ತು, ಆ ಹುತ್ತದಲ್ಲಿತ್ತು. ಅಪ್ಪಣ್ಣಾಚಾರ್ಯ ಪೂಜಾ ಮುಗಿಸ್ಕೊಂಡ್ ಬಂದ್ಕೊಳ್ಳಿ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಒಂದು ತಂಬಿಗೆ ಹಾಲು ತೊಗೊಂಡೋಗಿ ಹೊರಗಡೆ ಇಡ್ತಿದ್ರು. ಹೊರಗಡೆ ಯಾಕೆ ಇಡ್ತಿದ್ರು ಅಂದರೆ 400 ವರ್ಷದ ಮನೆ ಇದು, ಮನೆ ಮಣ್ಣಿನ ಮನೆ ಇದು. ಹೊರಗಡೆ ಹಾಲು ಇಟ್ಕೊಂಡು ಕೂತ್ಕೊಳ್ಳಿ ಕೃಷ್ಣ ಸರ್ಪ ಹೊರಗಡೆ ಹೋಗಿ ಹಾಲು ಕುಡಿದು ಬಂದು ಮತ್ತೆ ಹುತ್ತ ಸೇರ್ತಾ ಇತ್ತು. ರಾಘವೇಂದ್ರ ಸ್ವಾಮಿಗಳು ಇದನ್ನು ನೋಡ್ತಾ ಇದ್ರು. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿ ದಿನ ನೋಡ್ತಾ ಇದ್ರು. ಇದು ಮುಂದೆ ಏನಪ್ಪ ಅಂದ್ರೆ ಭವಿಷ್ಯತ್ ಕಾಲದಲ್ಲಿ ಸಣ್ಣ ಸಣ್ಣ ಹುಡುಗರು ಹೆಣ್ಮಕ್ಳೆಲ್ಲ ಬರ್ತಾರೆ ಈ ಮನೆಗೆ. ಆವಾಗ ಈ ಕೃಷ್ಣ ಸರ್ಪವನ್ನು ನೋಡಿ ಭಯಭೀತರಾಗ್ತಾರೆ, ಏನು ಮಾಡ್ಬೇಕಂತ ರಾಘವೇಂದ್ರ ಸ್ವಾಮಿ ವಿಚಾರ ಮಾಡ್ಲಿಕ್ಕಿದ್ರು. ಆವಾಗ ಏನಂತಂದರೆ ಅಪ್ಪಣ್ಣಾಚಾರ್ಯರು ಹೇಳಿದರು, ನಿಮ್ಮ ತಪಶಕ್ತಿಯಿಂದ ನೀವೇನಾದರೂ ಒಂದು ಪರಿಹಾರ ಕಂಡುಹಿಡ್ರಿ ಅಂತ ರಾಘವೇಂದ್ರ ಸ್ವಾಮಿಗಳು ಹೇಳಿದ್ರ. ರಾಘವೇಂದ್ರ ಸ್ವಾಮಿಗಳಂದರು, ನಾವು ಅವ್ರು ಏನಪ್ಪ ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡಿದರು. ಯಾವಾಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ರಾಘವೇಂದ್ರ ಸ್ವಾಮಿ ಶುರು ಮಾಡಿದರು, ಹುತ್ತದಲ್ಲಿರ್ತಕ್ಕ ನಾಗಪ್ಪ ಏನಪ್ಪ ಅಂದ್ರೆ ನನ್ನಿಂದ ಬೇರೆಯವ್ರಿಗೆ ಯಾಕೆ ತೊಂದರೆ ಆಗ್ತು ಅಂತೇಳಿ ಕೃಷ್ಣ ಸರ್ಪ ತಾನೇ ಶಿಲೆ ಆಗಿಬಿಡ್ತು. ಆ ಹುತ್ತದಲ್ಲಿದ್ದಂಥ ಶಿಲೆಯಾಗಿರ್ತಕ್ಕಂಥ ಕೃಷ್ಣ ಸರ್ಪವನ್ನು ಹೊರಗಡೆ ತೆಗೆದು ರಾಘವೇಂದ್ರ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಬಿಚ್ಚಾಲಿ ನಾಗಪ್ಪ, ಬಹಳ ಪವರ್ಫುಲ್ ನಾಗಪ್ಪ.
ಹ್ಞೂ ಹ್ಞೂ
ಇದು ಏನಾದರೂ ಕೆಲಸ ಬೇಡ್ಕೊಂಡು ಹೋಗ್ಬೇಕು, ತಕ್ಷಣದ ಕೆಲಸ. ಈ ಗೂಡಲ್ಲಿ ಮುಖ್ಯ ಪ್ರಾಣ ದೇವರಿದ್ರೆ ಅಪ್ಪಣಾಚಾರ್ಯ ಪ್ರತಿಷ್ಠಾಪನೆ. ಅಲ್ಲಿ ಪಂಚಲೋಹದ ವಿಗ್ರಹ ಇದೆ ಕೃಷ್ಣ ಪಾಂಡುರಂಗ ವಿಠಲ, ಅದು ರಾಘವೇಂದ್ರ ಸ್ವಾಮಿಗಳು ಪೂಜಾ ಮಾಡಿರ್ತಕ್ಕಂಥ ಪಾಂಡುರಂಗ ವಿಠಲ. ಇಲ್ಲಿ ಮಂಗಳವಾರ ದಿವಸ.
ಇಲ್ಲ ಐತೆ ನೋಡು, sleeping area of Shri Raghavendra Swami.
ತೋರ್ಸೋದನ್ನ.
ತೋರಿಸಿದ್ದೀನಿ ಅದು ಅವಾಗೇನೆ ತೋರಿಸ್ತೀನಿ.
ಅವ್ರು ಇದ್ದಿದ್ದ ಮನೆ ನೋಡಿ ಗುರು, ಇದೆ. ಇಲ್ಲಿ ಬಂದು ರೆಸ್ಟ್ ಮಾಡ್ತಾ ಇದ್ದಿದ್ದು. ಬೇಜಾನ್ ಹಿಸ್ಟ್ರಿ ಇದೆ, ಬಟ್ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಷ್ಟೆ.
ಇದನ್ ಬಿಟ್ಟು ಹೋಗ್ಬಿಟ್ಟಿದ್ರೆ ಅಷ್ಟೇ ಕತೆ.
ಹಾಂ, ಹಿಸ್ಟ್ರಿ ನೆಕ್ಸ್ಟ್ ಲೆವೆಲ್ ಹಿಸ್ಟ್ರಿ ಐತಿಲ್ಲಲ್ಲ, ನಮಗೆ ಗೊತ್ತಿಲ್ಲ,
ಮನೆ ನೋಡಿ ಹೆಂಗೈತೆ.
ನಾವು ಬರ್ತಾ ಇರಲಿಲ್ಲ ಅಷ್ಟೇ.
ಹಾ,
ಬಂದ್ರೇ ಗೊತ್ತಾಗೋದು ಎಲ್ಲ ಕಡೆ. ಇಷ್ಟು ದೂರ ಬಂದೆ,
ನೀವು ಕಾರಲ್ಲಿ ಬಂದಿರಲ್ಲ, ಇಲ್ಲೆಲ್ಲ ಬಂದಿರಲಿಲ್ಲ.
ನನ್ನ ಕಾರಾಗೆ ಬಂದಿಲ್ಲ ಇಲ್ಲೆಲ್ಲ.
ಯಾರಲ್ಲಿ ಬಂದಿದ್ದು? ಇವನಲ್ಲ ಪ್ರಶಾಂತ್ ಅವರು.
ಅವನು
ಸೊ ಇವಾಗ ನೆಕ್ಸ್ಟು ಡೈರೆಕ್ಟು ಮಂತ್ರಾಲಯ ಹೋಗಿ ಊಟ ಮಾಡಿ ಫಸ್ಟ್ ಮಲ್ಕೋಬೇಕು. ಅಣ್ಣ ಚೆನ್ನಾಗಿ ನಿದ್ದೆ ಹೊಡ್ತಿದ್ಯಾ ಬಾ.
ಏನಿದ್ದೆಯೋ ಏನ್ ಕಥೆಯೋ.
ಸೊ 3 ಗಂಟೆಗೆ ಪ್ರಸಾದ ತಿನ್ಕೊಂಡು ಮಲಗಿದ್ದಕ್ಕೆ ಎಲ್ಲ 6 ಗಂಟೆಗೆ ಎದ್ದು ಅವ್ರವರೆಗೆ ರೆಡಿಯಾಗಿ ಎಲ್ಲ ಲಾಸ್ಟ್ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಇಲ್ಲೊಂದು 10-15 ನಿಮಿಷ ಎಲ್ಲ ರೌಂಡ್ ಹಾಕಿ 12 ಗಂಟೆ ಟ್ರೈನ್ಗೆ ಹತ್ತುತ್ತಾ ಇರೋದು. ಸೊ ಫೈನಲಿ ರೂಮೆಲ್ಲ ಚೆಕ್ಔಟ್ ಮಾಡಿ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ. ಲಾಸ್ಟ್ ಒಂದು ಸಲ ದರ್ಶನ ಮಾಡಿ ಕೈ ಮುಗಿದು ಎಲ್ಲ ಒಳ್ಳೇದು ಮಾಡಲಿ ಅಂತ ಆಟೋ ಎಲ್ಲ ರೆಡಿ ಮಾಡಿಕೊಂಡಿದ್ದೀವಿ. ಈ ವ್ಲಾಗ್ನ ರೈಲ್ವೆ ಸ್ಟೇಷನಲ್ಲಿ ಎಂಡ್ ಮಾಡಿ ತೆಪ್ಪಗೆ ಮಲ್ಕೊಂಡು ಮನೆಗೆ ಹೋಗೋದು.
ಅಲ್ಲೇ ಚೆಕ್ಔಟ್ ಹತ್ರ ಏನೋ ಇದಂತ.
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ. ಅಂತೂ ಇಂಥೂ ರೈಲ್ವೆ ಸ್ಟೇಷನ್ ಬಂದ್ವಿ, ಮೆಜೆಸ್ಟಿಕ್ ತಲುಪಿದ್ವಿ 8:15ಗೆ. ಸೊ ಇವಾಗ ಎಲ್ಲ ಅವ್ರವ್ರ ಮನೆ ಕಡೆ ಹೊರಟಿದ್ದೀವಿ. ಈ ಕುಳ್ಮಿಂಡ್ರಿ ನಿಲೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವಾಗ ಎಲ್ಲ ಡಿವೈಡ್ ಆಗ್ತೀವಿ. ಡಿವೈಡ್ ಆಗಿ ನಾನು ಆಫೀಸ್ಗೆ, ಇನ್ನೊಬ್ಬ ಆಫೀಸ್ಗೆ ಹೋಗ್ತಾನೆ, ಇನ್ನೆಲ್ಲ ಮನೆಗೆ ಹೋಗಿ ರೆಸ್ಟ್ ಮಾಡ್ತಾರೆ. ಅಯ್ಯೋ, ಆಫೀಸ್ ಒಂದು ಇಲ್ಲೇ ಅಂದಿದ್ರೆ ನೆಮ್ಮದಿಯಾಗಿ ಮಲ್ಕೊಬಿಡ್ತಾ ಇದೆ ಮನೆಗೆ ಹೋಗಿ, ರೆಸ್ಟ್ ಬೇರೆ ಇಲ್ಲ. ಸೊ ಬನ್ನಿ ನೋಡೋಣ, ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಇವನ್ ಥರ ಲೈಕ್ ಮಾಡಿ. Bye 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 bye.
ಅವನೆಲ್ಲದ ಗುಂಡು ಬಾಯ್, ಗುಂಡು ಬಾಯ್, ಗುಂಡು ಬಾಯ್ ಎಲ್ಲದ?
ಗುಂಡು ಬಾಸ್ಗೆ ಅವರಪ್ಪ ಫೋನ್ ಮಾಡಾರ. ಮಚ್ಚ ಸಿಗೋಣ, ಬಾಯ್,
ಹೊಲ್ಟವನೇ ಮಾತಾಡ್ಕೊಂಡು. ಸರಿ ಮಚ್ಚ.
ಹುಷಾರು. ಹಾಂ ಏ ಮಚ್ಚ ಬರೋಣ
ಮತ್ತೆ ಸಿಗುವ ನೆಕ್ಸ್ಟ್ ಟ್ರಿಪ್ ಅಲ್ಲಿ.
ನೆಕ್ಸ್ಟ್ ಟ್ರಿಪ್ ತಿರ್ಗಾ ಮಂತ್ರಾಲಯಕ್ಕೆ.
ಜೊತೆಗೆ ಬರ್ತೀಯ?
ಸರಿ.
ಎಲ್ಲ ಪ್ರೇಕ್ಷಕರಲ್ಲೂ ವಿನಂತಿ, ನಮ್ಮ ಸುಂದರ್ ರಾಜ್ ಅಲ್ಲ, ಸುಂದರ್ ರಾಜ್ ಅವರು ನಮ್ಮನ್ನ ಎಲ್ಲರನ್ನೂ 5 ಥರ ಪ್ಲೇಸಸ್ಗಳನ್ನ ಕವರ್ ಮಾಡಿಸಿ ಸ್ವಾಮಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಸಿ ತುಂಬ ಒಳ್ಳೆ ಇದರಲ್ಲಿ ನಮ್ಮನ್ನ ಕರ್ಕೊಂಡ್ಬಂದಿದ್ದಾರೆ. ನಿಮ್ಗೆ ಏನಾದರೂ ಬೇಕಾದಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಏನಿದ್ರು ಕೆಳಗಡೆ ಓಡ್ತಾ ಇರುತ್ತೆ. ಒಳ್ಳೆ ಸಖತ್ತಾಗಿ ಹೋಗಿ ಎಲ್ಲ ತೋರಿಸ್ಕೊಂಡ್ ಬಂದು ಗಾಡಿ ಒಂದ್ಸರಿ ನೋಡ್ಬಿಟ್ರೆ ಹೊಸ ಗಾಡಿ ಗೊತ್ತಾಗ್ಬಿಡುತ್ತೆ ನಿಮ್ಗೆಲ್ಲ.
ನೆಕ್ಸ್ಟ್ ಟೈಮ್ ಏನಾದ್ರು ಬರೋ ಥರ ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಪ್ರೈಸಲ್ಲಿ ಲೈಕ್ ಫುಲ್ ಸೇಫ್ಟಿಯಾಗಿ ಕರ್ಕೊಬಂದು ವಾಪಸ್ ಬಿಡ್ತಾರೆ ಮಂತ್ರಾಲಯ ಎಲ್ಲ.
ನೀವು ಎಂಜಾಯ್ ಮಾಡ್ತೀರಾ ಪಕ್ಕ ಈ ರೈಡ್ನ. ಬನ್ನಿ, ಮುಂದೆ ಬನ್ನಿ.
ಅಷ್ಟೇ ಅಷ್ಟೇ.
ಗಾಡಿ ನೋಡ್ಕೊಳ್ಳಿ,
ಗಾಡಿ ನೋಡ್ಕೊಳ್ಳಿ.
ಈ ಥರ ಬನ್ನಿ.